ರೇಣವ ಹೊಟ್ಲಿದ್ದಾಗ ಇಟ್ಟು ಫೋನ್ ಹಿಡ್ಕೊಂಡು ನಿಂದಿರಬಾರ್ದು. ಏ ನಿನ್ನ ಸ್ವಾದ್ಗೇಡಿ, ಏಟ್ ಹೇಳಿದ್ರು ಆಟ ಬಿಡ ಅದನ್ನ ಫೋನು. ಏ ತಡಿಬೇ ಅಮ್ಮ, ಅಲ್ಲನ ನಮಗೂ ಮನ್ಯಾಗ ಕುಂತು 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 ಬ್ಯಾಸರ ಆಗೈತಿ. ಏನೋ ಒಂದು ನೋಡಕತ್ತೀನಿ ತಡಿ. ಆ ಹಾಂ ಈಕಿ ಆಕಿನ ಅಲ್ಲ? ಹಾಂ ಹೌದು. ತಡಿ ಅಮ್ಮನ ಒಂದ್ಸತಿ ಕೇಳಿ ಬಿಡ್ತೀನಿ. ಯಮ್ಮ ಇದನ್ನೊಂದಿಟ್ಟ ಫೋಟೋ ನೋಡು. ಅಯ್ಯ ಇದು ಅದು ಬಂದತ್ತಲ್ಲ, ಹಾಂ ಹಾಂ ಹೊತ್ತಿದ್ದು ಹುರ್ಕಡ್ಲಿ ಮಾರಿದ್ದು ಅದಲ್ಲ ಇದು. ಹ್ಞೂ ಆಕಿನ ಕನ್ಫರ್ಮ್ ಆತ. ಈಗ ಏನು ಮಾಡ್ಬೇಕು? ಹ್ಞೂ ಅದನ್ನ ಮಾಡ್ತೀನಿ ತಡಿ. ಏನ ಆಕೆ ಅದಕ್ಕೆ ಪುಣ್ಯ ಬಂದಾಳ? ಯಮ್ಮ ನಂದು ಒಂದು ಅರ್ಜೆಂಟ್ ಕೆಲಸ ಬರತಿ, ಸದ್ಯಕ್ಕೆ ಹೋಗ್ತೀನಿ. ಹಾ ಹೋದಕ್ಕೆ ಹಿಂಗೋಗಿ ಹಿಂಗೆ ಬಂದ್ಬಿಡ್ತೀನಿ. ಆ ಹೊತ್ತು ಹುರ್ಕಡ್ಲಿ ಮಾರಕಿನ ಎಲ್ಲಿ ಹೋಗ್ಲಾರ್ದಂಗೆ ನೋಡ್ಕೊರ. ಏ ಎಲ್ಲಿಗೆ ಹೊಂಟಿಯ ನೀನು? ಅಲ್ಲ ಕೆಂಪು ತಗುಲಿಂದು ಆ ಹೋಗ್ಬೇಕೆ, ಎಲ್ಲಿ ಹೊಂಟಿ? ಮೊದ್ಲೇಕ ನಿನ್ನ ಮ್ಯಾಗ ಈ ಸಾಕಾರ್ತಾರವ್ರು ಏನ್ ಕಿನ್ನಾರ ಮಾಡಿದ್ರೆ ಏನ್ ಮಾಡ್ತಿ? ಅಯ್ಯೋ ಸುಮ್ ಕುಂದ್ರ ಬೇ, ನಮ್ಮ ಅತ್ತಿದು ಸೊಕ್ಕ ಅಡಗುಸು ಕಾಲು ಬಂದತಿ, ಒಂದಿಟ್ಟ ತಡಿ ಭಾಳತ್ತಲ್ಲ, ಹಿಂಗೋಗಿ ಹಂಗ ಬರ್ತಾನೆ. ಅದೇನ್ ಮಾಡ್ತೀಯ ಏನ? ಕೆಂಪು ಗಜ್ರಿ ಮಾರ್ಯಾಕ ಅಮ್ಮ ಇವ ಕಾಲು ಎಳೆದು ಒಯ್ಯೋ ಹಂಗೆ ಮಾಡಿಬಿಟ್ಲು. ಇರ್ಲಿ ಇರ್ಲಿ ಮಾಡ್ತೀನಿ. ಕುಂತಾಳಲಿಕ್ಕೆ ಮುದುಕಿ ಆಕೆ ಎಲ್ಲಿ ಹೋಗ್ಯಾಳ ಕೇಳ್ತೀನಿ ತಡಿ. ಯಮ್ಮ ಎಲ್ಲಿ ಹೋಗ್ಯಾಳ್ರಿ ಏನವ? ಯಾಕಲ್ಲೇ ಹುಡುಗಿ ನನ್ನ ಈ ಮನಿ ಆಳ್ ಅನ್ಕೊಂಡೇನ? ಆ ಯಾರು ಎಲ್ಲಿ ಹೋಗ್ತಾರ ಯಾರು ಎಲ್ಲಿ ಬರ್ತಾರ ಅಂತೇಳಿ ನೋಡ್ಕೊಂಡ್ ಕುಂದ್ರದ ನನ್ನ ಕೆಲಸ ಅಂತ ಮಾಡಿ ಏನ ಹೆಂಗ? ಅಯ್ಯೋ ಹಂಗೆ ಸಿಟಿಗೆ ಹೇಳ್ತಿ ಬೇಮ. ಅಲ್ಲ ನಾನು ನಾರ್ಮಲ್ ಆಗಿ ಕೇಳಿದೆ, ಯಾಕಂದ್ರ ಮನ್ಯಾಗ ಎಲ್ಲಿ ಕಾಣ್ಲಿಲ್ಲಲ್ಲ, ನಿನಗೆ ಹೇಳಿ ಎಲ್ಲಾರ ಹೋಗೋಣ ಏನಂತ ಕೇಳಿದ್ನ್ಯಾ. ನನಗೇನು ಗೊತ್ತು, ಭಾಳ ಕೇಳಕತ್ತಿ ಯಾಕ? ಯಾಕೂ ಇಲ್ಲ ಹಂಗ ಕೇಳಿದ್ನ್ಯಾ. ಇಡೀ ಮನಿ ತುಂಬ ಹುಡುಕಾಡಿದೆ, ಎಲ್ಲಿ ಇಲ್ಲ. ಈ ಮುದುಕಿನ ಕೇಳಿದ್ರೆ ಈ ಮುದುಕಿನ ಎಲ್ಲಿ ಏನು ಬಾಯಿ ಬಿಡವಲ್ದು. ಹ್ಞೂ ಎಲ್ಲಿ ಹೋಗಿದ್ದಾಳ? ಊರ್ ಚಿಟಗಾನಿ, ಚಿಟಗಾನಿಗೆ ಚಿಟಗ ಹಾಕ್ಲಿಕ್ಕಂದ್ರನ ನನಗ ಚಿಟಗ ಹಾಕಾಳಿ ಈಕಿ ರೇಣಿ. ಎಂತೆಂಥವ್ರಿಗೆ ಏಳು ಕೆರೆ ನೀರು ಕುಡಿಸಿ ಬಂದೀನಿ, ನನಗ ಆ ನೀರು ಕುಡಿಸಿದ್ಲಲ್ಲ ಐತಿ ಬಾಲೆ ನಿಂದನ ನಿನ್ನ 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 ನೋಡಕಂತೆ ಹಂಗೆ ಮಾಡ್ತೀನಿ. ಏನು ಮಾಡ್ಬೇಕು? ಹ್ಞೂ ನನ್ನ ನಡ ಆ ಎದ್ದು ಅಡ್ಡಾಡ್ಲಾರ್ದಂಗೆ ಮಾಡಿದ್ಲು ಮೂರು ದಿನ. ತಡಿ ಆಕೆಗೆ ಒಳ್ಳೆ ಅದನ್ನ ಮಾಡ್ತೀನಿ. ಎಲ್ಲಿದಾಳಂತ ಗೊತ್ತಾಗವಲ್ದಲ್ಲ. ನನ್ನ ಪ್ಲ್ಯಾನ ಊಟ ಮಾಡೋಂಗೆ ಮಾಡಿದ್ರೆ ಎಲ್ಲಿ ತೆಳಗು. ಹ್ಞೂ ಏನು ಮೆಸೇಜ್ ಬಂದ ಅವ್ನು ತಡಿ ನೋಡೋಣ. ಹ್ಞೂ ಅಲಾ ಲಾ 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 ಹಗ್ರ ಇಲ್ಲಿ ನೋಡಿ ಇವ್ರು. ಹ್ಞೂ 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 ಚೈತ್ರಿ ನೀನು ಅನ್ಕೊಂಡಿದ್ ನಾನು ಒಂದ ನೀರ ಮುಣಗೋಕೆ ಇಲ್ಲಿ ಬಿಡಿ ಈಕಿ. ಹತ್ತು ಸಾವಿರ ರೂಪಾಯ್ದು ವಾಚ್ ಅಂತ, ಒಂದು ಚೈನ್ ಅಂತ, ಉಂಗ್ರ ಅಂತ. ಹ್ಞೂ ಮ್ಯಾಗಿದ್ದ ಉದುರು ಬೀಳ್ತಾವ ರೊಕ್ಕ. ಅಲ್ಲ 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 ರೊಕ್ಕಕ್ಕೆ ಏನೆಲ್ಲ ಮಾಡ್ತಾರೆ ಬಿಡಿ ಇವ್ರು. ನನ್ನ ಗಂಡ ಹೇಳ್ತಾನ ನಮ್ಮ ತಂಗಿಯರು ಅಷ್ಟು ಚಲೋ ಮನುಷ್ಯರ ಅಂತ ಹೇಳ್ತಾನ.
ಈಗ ಇದಕ್ಕೇನು ರಿಪ್ಲೈ ಮಾಡ್ಬೇಕು? ಹಾಂ, ಇಷ್ಟು ಕಾಸ್ಟ್ಲಿ ಗಿಫ್ಟ್ ನಾ ಹೆಂಗೆ ಕೊಡ್ಸೋಕ್ಕಾಗುತ್ತೆ? ಆ ಸುಮ್ಮನೆ ಒಂದು ಸಾವಿರ ರೂಪಾಯಿ ಒಳಗೆ ಹೊರಗಾದ್ರೆ ಕೊಡಿಸ್ಬೋದು. ಅಲ್ಲ, ಲಕ್ಷಾನುಗಟ್ಲೆ ಇದ್ದು. ಹ್ಞೂ ಹಗ್ರೆ ಇಲ್ಲಿ ತಗೋ ಇವರು. ಹ್ಞೂ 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 ಹೊಟ್ಟು ಬಿತ್ತ. ಈಗ ನೋಡು ಹೆಂಗೈತಿ, ಅಸಲಿ ತಾಟಿ ಚಲೋ ಆತ. ಅಯ್ಯೋ, ಏನು ಮಾಡಲಿ ನಾನು? ಅಲ್ಲ, ಈಗ ನೀ ಏನು ಕೇಳಿದ್ರು ಕೊಡಿಸ್ತೀನಿ ಅಂತ ಏನಿ, ಈಗ ಏನು ಅನ್ಬೇಕು ನಾನು? ಏನು ರಿಪ್ಲೈ ಮಾಡ್ಬೇಕು? ಹ್ಞೂ ಇದಕ್ಕೆ ಏನು ರಿಪ್ಲೈ ಮಾಡೋದೇ ಬೇಡ. ಹಗ್ರ ಇಲ್ಲಿ ಚೈತ್ರಿ ಅದೇನೋ ಅಂತಾರಲ್ಲ, ಪುಕ್ಸಟ್ಟಿ ಗಂಡ ಹೊಟ್ಟೆ ಉಂಡ ಅನ್ನೋ ಹಂಗ ಮಾಡೋರು ಇವರು. ವೈನಿ, ಯಾರು ಪುಕ್ಸಟ್ಟಿ ಗಂಡ ಹೊಟ್ಟೆ ಉಂಡ ಯಾರು ಇವರು? ಓ, ನೀ ಯಾವ ಬಂದಿ ಪಾರವ? ಅದ ನೀವು ಅನ್ನಕತ್ತಿದ್ರಲ್ಲ ಪುಕ್ಸಟ್ಟಿ ಗಂಡ ಹೊಟ್ಟೆ ಉಂಡ ಅಂತೇಳಿ, ಆವಾಗ ಬಂದ್ ನೋಡ್ರಿ. ಅದ ಯಾರಿಗೆ ಅಂತ ಯಾರಿಗೆ ಅನ್ನಕತ್ತಿದ್ರಿ? ಅದು ಹಂಗ ಇದು ಫೋನ್ ನೋಡಕತ್ತಿದ್ನ್ಯಾ, ಅದು ಹಂಗ ನೋಡ್ಕೊತ ಅದು ಒಂದೇನೋ ಶಾರ್ಟ್ಸ್ ಬಂತ, ಅದ್ರಾಗ ಏನೋ ಇತ್ತ ನೋಡಿ ಅನ್ನಕತ್ತಿದ್ನ ತಗೋ. ಯಾಕೆ ಡೌನ್ ಹೊಡೆದ್ರಲ್ಲ, ಏನಾತ್ರಿ ಇವೇನು ಏನಾರ ಸಮಸ್ಯೆನಾ? ಏ ಹಂಗೇನಿಲ್ಲ. ಯವ್ವಾ, ಬಟ್ ಎಡಿ ಬಿಟ್ಟು ನೋಡು. ಹುಷಾರಾಗಿ ನಡೀರಿ ಇವೈನಿ. ಹಾಂ, ಕಾಲಾಗ ಕೈಯಾಗ ನೋಡ್ಕೊಂಡು ನಡಿಬೇಕ್ರಿ, ಇಲ್ಲ ಅಂದ್ರೆ ಮತ್ತೆ ಎಡಿ ಬಿದ್ದು ಪ್ರಪಾತಕ್ಕೆ ಬೀಳ್ಬಾರ್ದು ನೋಡ್ರಿ. ಯಾವಾಗ್ಲೂ ನಮ್ಮ ಎಚ್ಚರಿಕೆ ಒಳಗೆ ನಾವು ಇರ್ಬೇಕ್ರಿ. ಏನಂತೀರಿ ವೈನಿ? ಯಾರನ್ನೋ ಕೆಡವಕ್ ಹೋಗಿ ಮತ್ತೆ ನೀವೇ ಎಡಿ ಬಿದ್ದಿರಿ, ಹುಷಾರಿಂದ ಇರ್ರಿ. ಏನ ಅಂದ್ಲಲ್ಲ ಆಕಿ ಕೊನೆಯಾಗ? ಏನ ಅಂದ್ಲಿಕ್ಕಿ ನನಗೆ? ಆ ಆಕಿಗೆ ಏನಾರ ನನ್ನ ಮ್ಯಾಗ ಸಂಶಯ ಬಂದತೇನು ಮತ್ತೆ? ಇಲ್ಲ, ನನ್ನ ಮ್ಯಾಗ ಹೆಂಗೆ ಸಂಶಯ ಬರಕ್ಕೆ ಸಾಧ್ಯ ಐತಿ? ಇಲ್ಲ, ಹಂಗೇನಿಲ್ಲ. ಆದ್ರೆ ಕೊನೆಗೆ ಏನೋ ಒಂದು ಮಾತು ಅಂದ್ಲಕ್ಕಿ, ನನಗೆ ಸ್ಪಷ್ಟವಾಗಿ ಕೇಳಿಲ್ಲ. ಹ್ಮ್ ನನ್ನ ತಲೆ ಹೊಳಿಲೇ ಇಲ್ಲ ನೋಡು. ಅಲ್ಲ, ಈಗ ಬಂಗಾರ ಬಾಯಿ ಬಾಯಲ್ಲೇ ಬಡಿಯುವಂಥವು ಚೈನ್ ಸಿಗ್ತಾವ, ಅಂಥವೊಂದು ಚೈನ ಕೊಟ್ಟು ಕಳ್ಸಕ್ಕಾಗಲ್ಲ ನಾನು? ಏನು ದಡ್ಡಿದೀನಿ ನಾನು? ಹ್ಞೂ ಯುವಕರೇ ಎಲ್ಲಿ ಬಂಗಾರದ್ದು ಅಂತೆ ಬಂಗಾರ ಬೆಳ್ಳು ಹಿತ್ತಾಳು ಅಂತ ಯುವಕರು ಏನು ಗೊತ್ತಾಗುತ್ತೆ? ಹ್ಞೂ ಆಟ ಮಾಡ್ತೀನಿ, ಒಂದು ಅಂಥದ್ದು ಕಳಿಸ್ತೀನಿ. ವಾಚ್ ಅಲ್ಲ? ಹ್ಞೂ ಏನು ಒಂದು ಸಾವಿರ ರೂಪಾಯಿದ್ದು ವಾಚ್ ಈಗೇನು ಸಿಕ್ಕ ಸಿಗ್ತಾವ, ಕೊಟ್ಟು ಕಳಿಸ್ತೀನಿ. ಆದ್ರೆ ಈ ಸತಿ ನನ್ನ ಪ್ಲ್ಯಾನ್ ಸಕ್ಸಸ್ ಆಗಬೇಕು. ಧಾರವಾಡಕ್ಕೆ ಸಾಲಿ ಹಚ್ಚಿ ಬಂದಾರಲ್ಲ ಮಾವರು, ಅಲ್ಲಿ ಕಳಿಸ್ಬಾರ್ದಕಿನ್ನ, ಒಟ್ಟ ಕಾಲೇಜಿಗೆ ಕಳಿಸ್ಬಾರ್ದು, ಮನ್ಯಾಗ ಬೀಳ್ಬೇಕಕ್ಕಿ. ಹ್ಞೂ ಹಂಗತಿ ಮಾಡ್ತೀನಿ ಈ ಸತಿ ಸಕ್ಸಸ್ ಆಗಬೇಕು. ಈ ಪ್ಲ್ಯಾನ್ ಜೊತೆ ಇನ್ನೊಂದೈತಿ, ಆ ಅದನ್ನ ಅದನ್ನ ಸೇರಿಸಿ ಮಾಡ್ತೀನಿ ನೋಡು. ಈ ಸತಿ ಐತಿ ಚೈತ್ರಿದ ವ್ಯವಸ್ಥೆ. ಈ ಸತಿ ಪಾರಿ ಏನು ಮಾಡ್ತಿ, ನಿನ್ನ ಕೈಲಿ ಏನು ಮಾಡೋಕ್ಕಾಗಲ್ಲ. ಉಳಿಸ್ಕೊ ನಿಮ್ಮ ತಂಗಿನ ಹೆಂಗೆ ಉಳಿಸ್ಕೊತಿ.
ವಾವ್, ಎಷ್ಟು ಚಂದ ಕಾಣಕತ್ತಿ. ಹಾ, ಇಂಥದ್ದು ನನ್ನ ಹೆಂಡತಿ ಕಡೆನೂ ಒಂದು ಸೀರೆ ಐತಿ.
<laughs> ಚಂದ್ರು, ಇದು ನಿಮ್ಮ ಹೆಂಡತಿದ ಸೀರೆ, ಆ ನಿಮ್ಮ ಹೆಂಡತಿದ ಬ್ಲೌಸು, ನಿಮ್ಮ ಹೆಂಡತಿದ ಸರ ಅವ್ರ ಕೊಟ್ಟಿರೋದು ನನಗೆ ಹಾಕೊಳಕ.
ಹಾ, ಕರೇನಾ? ಅಲ್ಲ, ಯಾರಿಗೂ ಏನು ಕೊಡಕಿಲ್ಲ, ಒಳ ಕೊಟ್ಟ ಅಲ್ಲಿ ನಿನಗ.
ಅದೇನನ್ರಿ, ನನ್ನ ಕಂಡ್ರೆ ಅಷ್ಟೊಂದು ಬಲವಾದ ನಂಬಿಕೆ ಅವರಿಗೆ. ಆದರೂ ಒಂದು ಮೂಲ್ಯಾಗ ಬೇಜಾರು ಅನಿಸ್ತದೆ ನನಗೆ, ನಾ ಏನಾದರೂ ತಪ್ಪು ಮಾಡ್ತಾ ಇದ್ದೀನಾ ಅಂತ.
ಏ ಆಕಿ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋಬೇಡ ನೀನು. ಆಕಿ ಹೆಂಗ ತನ್ನ ಸ್ವಾರ್ಥ ನೋಡ್ಕೋತಾಳ, ಮತ್ತೆ ನಾವು ನಮ್ಮ ಸ್ವಾರ್ಥ ನೋಡ್ಕೋಬೇಕಪ್ಪ. ನಮ್ಮ ಮನ್ಸಿಗೆ ಬಂದಂಗ ನಾವ್ ಇರ್ಬೇಕು. ಆಕಿ ಹೆಂಗ ತನ್ನ ಮನ್ಸಿಗೆ ಬಂದಂಗ ಇರ್ತಾಳ, ನಾವು ನಮ್ಮ ಮನ್ಸಿಗೆ ಯಾವ್ದು ಕರೆಕ್ಟ್ ಅನಿಸ್ತತಿ ಅದನ್ನ ಮಾಡ್ಬೇಕು. ಆಕಿ ನಮ್ಮ ಬಗ್ಗೆ ಯೋಚನೆ ಮಾಡ್ತಾಳ ನೋಡೋಣ, ಒಟ್ಟ ಮಾಡಂಗಿಲ್ಲ ಆಕಿ, ಬರೀ ತನ್ನ ಬಗ್ಗೆ ಯೋಚನೆ ಮಾಡ್ತಾಳ. ಹೋಲ್ ಬಿಡು, ಮತ್ತೆ ಆಕಿ ಬಗ್ಗೆ ಮಾತಾಡಿ ನಮ್ಮ ಮೂಡ್ ಯಾಕ ಹಾಳು ಮಾಡ್ಕೋಬೇಕು. ಸೀರೆ ಒಳಗೆ ಭಾಳ ಚಂದ ಕಾಣಕತ್ತಿ ನೀನು.
ಅದೇ ಅಂತ ಇದ್ರು ಅವರು, ನಿಮ್ಗೆ ಸೀರೆ ಅಂದ್ರೆ ಬಹಳ ಇಷ್ಟ ಅಂತಲ್ಲ, ಇದನ್ನೇನೋ ಅವರು ಹೊಸ ಮದುವೆ ಆದಾಗ ಕೊಡ್ಸಿದ್ರಿ ಅಂತ, ನೀವು ಇಷ್ಟಪಟ್ಟು ಕೊಡ್ಸಿದ್ರಿ ಅಂತ.
ಹ್ಮ್ ತುಂಬಾ ಇಷ್ಟಪಟ್ಟು ಕೊಡ್ಸಿದ್ದೆ. ಹ್ಮ್ ಮದುವೆ ಒಂದು ಮೂರ್ನಾಲ್ಕು ದಿನ ಮಾತ್ರ ಚಂದಾಗಿದ್ಲು. ಅತ್ತಾಗ ಮತ್ತೆ ಅದೇ ಹಾ ಟಿಸ್ ಪಸ್ ಅದ್ ಮಾಡ್ರಿ ಇದ್ ಮಾಡ್ರಿ ಅದನ್ನ ಕೊಡ್ಸ್ರಿ ಇದನ್ನ ಕೊಡ್ಸ್ರಿ ಅಂತಿ ಮತ್ತೆ ಆಕಿ ಹಂಗ ಆಗ್ಬಿಟ್ಲು. ಹೋಲ್ ಬಿಡು, ಆಕಿ ಬಗ್ಗೆ ಮಾತಾಡಿದ್ರ ಬರೀ ಅದ ಆಗುತ್ತ. ಈಗ ನಾವಿಬ್ರು ಜಾಲಿ ಇರ್ಬೇಕಂತ ಹೊರಗೆ ಬಂದೀವಿ, ದೇವಸ್ಥಾನಕ್ಕೆ ಬಂದೀವಿ. ಹಾ ಅವ್ರದೆಲ್ಲ ಯಾಕೆ ತಲೆ ಕೆಡಿಸ್ಕೋಬೇಕು? ಇಬ್ರು ನೆಮ್ಮದಿಯಿಂದ ಹೋಗಿ ದೇವ್ರಿಗೆ ನಮಸ್ಕಾರ ಮಾಡ್ಕೊಂಬರೋಣ ಬಾ.
ಹ್ಞೂ ಆಯ್ತು, ನೀವು ಭಾಳ ಚಂದ ಕಾಣಕತ್ತೀರ. ಹ್ಞೂ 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 ಮದುವೆ ಗಂಡಿನ ಗತಿ ಕಾಣಕತ್ತೀರಿ.
ಅಲ್ಲ, ನನಗೆ ಯಾಕೆ ಇವನ್ನೆಲ್ಲ ತಗೊಂಬಂದೆ ಅಂತ ಗೊತ್ತಾಗ್ಲಿಲ್ಲ ನನಗೆ.
ಏನೋ ನನ್ಗೆ ನಿಮ್ಮನ್ನ ಈ ಥರ ನೋಡ್ಬೇಕಂತ ಬಹಳ ಆಸೆ ಆತ, ಅದಕ್ಕೆ ತೊಗೊಂಬಂದೆ. ಯಾಕೆ ತರಬಾರ್ದೆ ನಾನು?
ಅಯ್ಯೋ, ನಾನು ಹಂಗೆ ನಂದಿಲ್ಲ ಬಿಡು. ನಡಿ ದೇವ್ರ ದರ್ಶನಕ್ಕೆ ಹೋಗೋಣ.
ಹ್ಞೂ ನೋಡು, ದರ್ಶನಕ್ಕೆ ಹೋಗ್ಬೇಕಂದ್ರಿ ಫೋನ್ ಮಾಡ್ದಂಗೆ ಆದ್ರೆ ನಿಮ್ಮ ಹೆಂಡತಿ ಅವ್ರಿಗೆ ಒಂದು ಏನಾರು ಹೇಳ್ಬಿಡ್ರಿ, ಇಲ್ಲ ಹೊಳ ಮಳ ಹೊಳ ಮಳ ಫೋನ್ ಹಚ್ತಿರ್ತಾರೆ ಅವರು.
ಏ ಆಕಿದೇನು ಕೇಳ್ತಿ ಬಿಡು, ಫೋನ್ ಹಚ್ಚಿದ್ರು ಅಷ್ಟೇ ಬಿಟ್ರು ಅಷ್ಟೇ. ಹಾಂ ಹೋಗು ಮುಂದಾಗ ಕೈಯಾಗ ಏನಾರ ಒಂದ್ ಸ್ವಲ್ಪ ಹಿಡ್ಕೊಂಡು ಹೋದ್ರೆ ಮುಗಿದು ಹೋತು. ಆಕಿ ಯಾವುದು ಕೇಳಂಗಿಲ್ಲ. ಕಡಿಗೆ ಒಂದು ಡ್ರೆಸ್ ಕೊಡ್ಸಿದ್ರಂದ್ರೆ ಬಾಯಿ ಮುಟ್ಕೊಂಡು ಕಪ್ನ ಕುಂದಿರ್ತಾಳ. ಆಕಿ ಇದು ಯಾವ್ದು ತಲೆನ ಕೆಡಿಸ್ಕೊಳಂಗಿಲ್ಲ. ಒಂದ್ ಸ್ವಲ್ಪ ತಿನ್ನಕ್ಕೆ ಏನಾರ ತೊಗೊಂಡು ಹೋದ್ರ ಒಂದ್ ಡ್ರೆಸ್ ಕೊಡ್ಸಿದ್ರ ಭಾಳ ಮುಗಿದು ಹೋತು. ಭಾಳ ಏರ್ ಬಂದ್ಲಂದ್ರ ಒಂದ್ ಡ್ರೆಸ್ ಕೊಡಿಸ್ಬಿಟ್ರೆ ಮುಗಿದು ಹೋತು, ಚಾಪ್ಟರ್ ಕ್ಲೋಸ್ ಆಗಿದೆ.
ಈ ನೋಡ್ರಿ, ಯಾಕೋ ಯಾರೋ ಪದೇ ಪದೇ ಕಾಲ್ ಮಾಡಕತ್ತಾರ, ಏನಂತ ಕೇಳಿರಿ ಕೇಳ್ರಿ.
ಸುಮ್ಮನೆ ಇರಲಿಲ್ಲ, ನಮ್ಮ ಅವ್ವಾರ್ ಫೋನ್ ಮಾಡಾಕತ್ತಾರ, ಹೇಳ್ಬಿಡ್ತೀನಿ. ಇಲ್ಲ ಹೊಳ ಮಳ ಹೊಳ ಮಳ ಫೋನ್ ಹಚ್ಚಿ ತಲೆ ತಿಂತಾರ ಅವರು.
ಹಲೋ, ಹ್ಞೂ ಏನಪ್ಪ ಚಂದ್ರು, ಆರಾಮದಿಯಾ?
ಹಾ ವಾ, ಆರಾಮದೀನಿ ನೋಡಿ, ನೀ ಆರಾಮದಿಯಲ್ಲ?
ಹ್ಞೂ ಆರಾಮದೀವಪ್ಪ. ಯಾಕನಪ್ಪ ನನಗೆ ಒಟ್ಟ ಒಂಥರ ಸಂಕಟ ಆದಂಗೆ ಆಗತ್ತತಿ. ಇಬ್ರು ಗಂಡ ಹೆಂಡತಿ ಆರಾಮದಿರಿ ಇಲ್ಲ? ಹ್ಞೂ ಮತ್ತೆ ಅಲ್ಲಿ ಹೋಗಿಂದ ಮತ್ತೆ ಕುಸ್ತಿ ಕುರ್ಕೊಂಡು ಹಿಡ್ಕೊಂಡ್ರೇನಪ್ಪ? ಯಾಕನಪ್ಪ ನಿನ್ನೆ ಕೆಟ್ಟ ಕೆಟ್ಟ ಕನಸು ಬಿದ್ದು ನನಗೆ, ಮುಂಜಾನಿಂದ ಫೋನ್ ಹಚ್ಚಕತ್ತೀನಿ ಎತ್ತನವಲ್ಲಿ.
ಹಂಗೇನಿಲ್ವೇ, ಏನು ತಿಳ್ಕೊಳಕ್ ಹೋಗ್ಬೇಡ, ಆರಾಮದೀವಿ ನಾವಿಲ್ಲೇ. ಆ, ನಾನು ಕೆಲಸದೊಳಗ ಬಿಸಿ ಇದ್ದೆ, ಅದಕ್ಕೆ ಎತ್ತಕ್ಕಾಗ್ಲಿಲ್ಲ ತಗೋ.
ರಶ್ಮಿ ಆರಾಮದ ಇಲ್ಲಪ್ಪ? ನೋಡಿಲೆ ಗಾ, ಇನ್ನೂ ಮಳೆ ಐತಿ, ಏನೋ ಅನ್ನಕ್ಕೆ ಹೋಗ್ಬೇಡ ಅದಕ್ಕೆ. ಹಾಂ ತಿಳಿಸಿ ಹೇಳು. ನಾನು ಇನ್ನೇನು ಭಾಳ ದಿನ ಇದು ಮಾಡಂಗಿಲ್ಲ, ಇನ್ನೊಂದು ಎರಡು ತಿಂಗಳು ಬಿಟ್ಟು ಬಂದ್ಬಿಡ್ತೀನಿ ಆಯಪ್ಪ. ಈಗ ಅಡಿಗೆ ಪಡಿಗೆ ಮಾಡ್ತಾ ಇಲ್ಲ?
ಒಮ್ಮೆ ಎಲ್ಲ ಕೆಲಸ ಮಾಡ್ತಾಳ, ಎರಡು ಕೈಲಿ ಊಟ ಮಾಡಿಸ್ತಾಳ ನನಗ. ಹಾ.